ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಗೋಕರ್ಣದ ಎಲ್ಲಾ ಹೋಟೆಲ್ ಮತ್ತು ರೆಸಾರ್ಟ್ ಮಾಲಕರ ಸಭೆ ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಸಂಜೆ ನಡೆಯಿತು.
ಪಿಐ ವಸಂತಾಚಾರಿ ಮಾತನಾಡಿ, ಸಾಂಕ್ರಾಮಿಕ ರೋಗದ ಹಿನ್ನೆಲೆಯಲ್ಲಿ ಸರ್ಕಾರ ಸೂಚಿಸಿದ ಮಾರ್ಗಸೂಚಿಯನ್ನ ಪ್ರತಿಯೊಬ್ಬರೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಒಂದು ವೇಳೆ ನಿಯಮ ಮೀರಿದರೆ ಕಠಿಣ ಕ್ರಮ ಜರುಗಿಸಲಾಗುವುದು. ವಸತಿಗೃಹದಲ್ಲಿ ತಂಗುವ ಪ್ರತಿಯೊಬ್ಬ ಪ್ರವಾಸಿಗನ ಗುರುತಿನ ಪತ್ರ ಮತ್ತು ಮೊಬೈಲ್ ಸಂಖ್ಯೆ ಸರಿಯಾಗಿ ಪರಿಶೀಲನೆ ನಡೆಸಿಯೇ ವಸತಿಗೆ ಅವಕಾಶ ನೀಡಬೇಕು ಎಂದರು.
ನಿಮ್ಮ ರೆಸಾರ್ಟು ನಿಮ್ಮ ಜವಾಬ್ದಾರಿ, ನಿಮ್ಮ ಬಂದವರು ಗ್ರಾಹಕರನ್ನ ಸುರಕ್ಷಿತವಾಗಿ ಬಂದವರಿಗೆ ಸುರಕ್ಷಿತವಾಗಿ ಕಳಿಸುವುದು ನಿಮ್ಮ ಜವಾಬ್ದಾರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಸಂಬಂಧ ಇಲ್ಲ ಅದಿಲ್ಲ ಹೇಳ್ಬೇಡಿ. ನಿಮ್ಮ ರೆಸಾರ್ಟಿನ ಘಟನೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಇನ್ಸಿಡೆಂಟ್ ಘಟಿದ್ರೆ ನಿಮ್ಮನ್ನೇ ಫಸ್ಟ್ ಜವಾಬ್ದಾರಿ ಮಾಡ್ತೀವಿ. ಮಾಹಿತಿಗಾಗಿ ನಿಮ್ಮನ್ನು ಕರೆಯುವುದೇ ಪ್ರಶ್ನೆನೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೊರಗಡೆಯಿಂದ ಮತ್ತೆ ಇದು ಫಾರಿನರ್ಸ್ ಬಂದಾಗ ಅಧಿಕೃತವಾಗಿ ವೀಸಾ ಇಲ್ಲದೆ ಇರ್ಬೋದು, ಪಾಸ್ಪೋರ್ಟ್ ಏನಾದ್ರು.
ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಬಯಲು ಪ್ರದೇಶದಲ್ಲಿ ಯಾವುದೇ ಪಾರ್ಟಿ, ಮೋಜು ಮಸ್ತಿ ಮಾಡುವಂತಿಲ್ಲ. ಕಡಲತೀರಗಳಲ್ಲಿ ಗುಂಪುಗೂಡಿ ಪಟಾಕಿ ಸಿಡಿಸಿ ಕುಣಿಯುವಂತಿಲ್ಲ. ಆಯಾ ವಸತಿಗೃಹದ ಕೊಠಡಿಯಲ್ಲಿ ಆಚರಣೆ ಮಾಡಿಕೊಳ್ಳಲು ಯಾವುದೇ ಅಭ್ಯಂತರವಿಲ್ಲ. ಆದರೆ ಕರ್ಕಶ ಶಬ್ದ, ಡಿಜೆ ಬಳಕೆ ಮಾಡುವಂತಿಲ್ಲ. ಇಲ್ಲಿಗೆ ಬರುವವರು ಎರಡು ಡೋಸ್ ಲಸಿಕೆ ಪಡೆದಿರಬೇಕು ಎಂದು ಸೂಚಿಸಿದರು.
ಗೊತ್ತಾಯ್ತಾ? ಹೋದ ವರ್ಷ ಏನೋ ಮಾಡಿರ್ಬೋದು, ಆದ್ರೆ ನಾವೇನಾದ್ರೂ ಅಂಥದ್ದೇನಾದ್ರೂ ಬೀಚಲ್ಲಾಗ್ಲಿ ಬೇರೆ ಕಡೆಯಲ್ಲಿ ಡಾನ್ಸ್ ಮಾಡೋದು, ಅದೇನಾದ್ರು ಬಹಿರಂಗವಾಗಿ ಆಯ್ತು, ನಿಮ್ಮ ಹೋಟೆಲ್ ಮುಂದ್ಗಡೆ ಕುರ್ಚಿ ಹಾಕೊಂಡು ಲೈಟಿಂಗ್ ಹಾಕೊಂಡು ಇದನ್ನ ಮಾಡಿದ್ರೆ ಖಂಡಿತ ನಾವು ಕ್ರಮ ಕೈಗೊಳ್ತೇವೆ. ದಯವಿಟ್ಟು ಆಸ್ಪದ ಕೊಡಬೇಡಿ. ಉಳಿಲಿ ಬಂದು ವಾಸ್ತವ್ಯ ಮಾಡ್ಲಿ, ಏನೋ ರೂಮಿನ ಒಳಗಡೆ ಏನಾದ್ರು ಅವ್ರು ಏನೋ ಅಂದ್ರೆ ಅಂದ್ರೆ ಗೊತ್ತಾಗದಿದ್ದಾಗ ಏನಾದ್ರು ಮಾಡ್ಕೊಳ್ಳಿ ಬಿಟ್ರೆ ಬಹಿರಂಗವಾಗಿ ಡಾನ್ಸ್ ಮಾಡೋದಾಗ್ಲಿ, ಪಟಾಕಿ ಹಚ್ಚಿ ಇದ್ ಮಾಡೋದಾಗ್ಲಿ, ಕೂಗಾಡೋದಾಗ್ಲಿ, ಚೀರಾಡೋದಾಗ್ಲಿ, ಗಲಾಟೆ ಮಾಡೋದಾಗ್ಲಿ ದಯವಿಟ್ಟು ಇಲ್ಲ.
ಎಲ್ಲಾ ರೆಸಾರ್ಟ್ಗಳಲ್ಲಿ ಸಿಸಿ ಕ್ಯಾಮೆರಾ ಸುಸ್ಥಿತಿಯಲ್ಲಿಡಬೇಕು. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ನಡೆಯುವ ಎಲ್ಲಾ ಚಟುವಟಿಕೆ ದಾಖಲಾಗುವಂತೆ ಇಡಬೇಕು. ಏನಾದರೂ ಅವಘಡಗಳು ಸಂಭವಿಸಿದರೆ ಪರಿಶೀಲನೆಗೆ ಸಿಗುವಂತಿರಬೇಕು. ಇಲ್ಲವಾದರೆ ಮಾಲೀಕರನ್ನೇ ಹೊಣೆಗಾರನಾಗಿ ಮಾಡಲಾಗುತ್ತದೆ. ಕೋವಿಡ್ ನಿಯಮ ಕಡ್ಡಾಯವಾಗಿ ಪಾಲಿಸಬೇಕು ಎಂದರು.
ಹೇಳಿ, ಯಾರಾದ್ರೂ ಯಾರ ಲಾಜಿಂಗ್ ಅಲ್ಲಿ ಸಿಸಿ ಕ್ಯಾಮರಾ ಇಲ್ಲ ಕೈ ಎತ್ತಿ ನೋಡುವ, ಆಯ್ತು ಒಬ್ಬರಾಗಿ ಹೇಳಿ, ತೊಂದರೆ ಇಲ್ಲ, ನಾವೇನಿದ್ರ ಬಗ್ಗೆ ಇಲ್ಲ. ಯಾರ ಲಾಜಿಂಗ್ ಅಲ್ಲಿ ಸಿಸಿ ಕ್ಯಾಮರಾ ಇಲ್ಲ ಹೇಳಿ? ಈಗ ಈಗ ಹೇಳೋದಿಲ್ಲ ಬಿಡಿ, ಆದಾಗ ಗೊತ್ತಾಗುತ್ತೆ ನಮ್ಗಷ್ಟೇ. ಈಗ ಓಪನ್ ಆಗಿ ಅಷ್ಟು ದೊಡ್ಡ ವಿಶಾಲ ಮನಸ್ಸೇ ನಿಮ್ಮಲ್ಲಿ ಇಲ್ಲ, ನಮ್ಗೆ ಗೊತ್ತಾಯ್ತು. ಅದು ಆಸ್ಪದ ಕೊಡಬೇಡ್ರಿ. ಕೌಂಟರ್ ಚೆಕ್ ಮಾಡಿ, ಫೋನ್ ನಂಬರ್ ತಗೊಳ್ಳಿ. ಸಿಸಿ ಕ್ಯಾಮರಾದಲ್ಲಿ ಒಂದು ಫೋಟೋ ಬಂದು ಅವತ್ತು ಒಂದು ಫೋಟೋನೇ ಇಲ್ಲ ಸಿಸಿ ಕ್ಯಾಮರಾ ಇಲ್ಲದೆ ಇರೋದ್ರಿಂದ. ರೋಡ್ ಒಂದಲ್ಲ ಸಿಸಿ ಕ್ಯಾಮರಾ ನೋಡಿದೀವಿ, ಅದೆಲ್ಲ ಹೆಂಗ್ ಸಿಗುತ್ತೆ ಅಷ್ಟು ದೂರ ದೂರದಲ್ಲ. ದಯವಿಟ್ಟು ಎಲ್ಲ ಇದು ಲಾಜಿಂಗ್ ಸಂಬಂಧಪಟ್ಟಂಗೆ ಏನೇನು ಪಾಲಿಸ್ಬೇಕಲ್ಲ ಕ್ರಮನ, ಅದ್ರ ದಯವಿಟ್ಟು ಪಾಲನೆ ಮಾಡಿ. ಅದಕ್ಕೆ ದಯವಿಟ್ಟು ಆಸ್ಪದ ಕೊಡಬೇಡಿ. ಮುಂದಿನ ದಿನಗಳಲ್ಲಿ ಅದು ನಿಮ್ಮನ್ನ ಆರೋಪಿ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಅದನ್ನ ದಯವಿಟ್ಟು ಅದನ್ನ ತಪ್ಸ್ಕೊಳ್ಬೇಕಂತಂದ್ರೆ ಅದನ್ನ ಮಾಡಿ. ಒಳ್ಳೆ ರೀತಿಯಿಂದ ಹೇಳಲಿಕ್ಕೆ ಕೇಳಿಲ್ಲ ಅಂದ್ರೆ ಅದನ್ನ ಅದನ್ನ ಹೇಳ್ಬೇಕಾಗುತ್ತೆ.
ಇನ್ನು ಪಿಎಸ್ಐ ನವೀನ್ ನಾಯ್ಕ್ ಹೊಸ ವರ್ಷಾಚರಣೆಗೆ ಸರ್ಕಾರದ ನಿಯಮಗಳನ್ನ ವಿಸ್ತಾರವಾಗಿ ತಿಳಿಸಿದರು ಹಾಗೂ ಪಾಲನೆ ಮಾಡದಿದ್ದರೆ ಏನು ಕ್ರಮ ಎಂಬುದನ್ನ ವಿವರಿಸಿದರು.
ಫ್ಲೈಟ್ ಬೇಕನ್ನೋ ಕೆಲವೊಂದು ರೀಸನ್ ಗಳನ್ನ ಇಟ್ಕೊಂಡು ಅವರು ಇನ್ನೂ ಇದ್ದಾರೆ, ಇಲ್ಲಿಗಲ್ ಸ್ಟೇ ಅಂತ ಕನ್ಸಿಡರ್ ಮಾಡ್ತೇವೆ ನಾವು. ಹಾಗಾಗಿ ನಿಮ್ಮ ಎಲ್ಲೆಲ್ಲಿ ಫಾರಿನರ್ಸ್ ಇದ್ದಾರೆ ಅಂತ ಫಾರಿನರ್ಸ್ ಗಳನ್ನ ಇಮಿಡಿಯೇಟ್ ರಿಪೋರ್ಟ್ ಮಾಡೋ ಜವಾಬ್ದಾರಿ ನಿಮ್ದು. ಇಲ್ಲಾಂದ್ರೆ ನಿಮಗೂ ಕೂಡ ತೊಂದರೆ ಆಗತ್ತೆ ನಾಳೆ. ಯಾಕಂದ್ರೆ ಇಲ್ಲಿಗಲ್ ಸ್ಟೇಗೆ ಅವಕಾಶ ಕೊಟ್ಟಿದ್ರೆ ಅಂತ ಹೇಳಿ ನಿಮ್ಗೂ ಕೂಡ ಈಗಾಗಲೇ ಎಲ್ಲೆಲ್ಲಿ ಹಾಲ್ಟ್ ಇದ್ದಾರೆ ಅವ್ರಿಗೆಲ್ಲ ಇಂಟಿಮೇಷನ್ ಬಂದಿದೆ ಅಂತ ಹೇಳ್ಕೊತೀನಿ. ನಮ್ಮ ಸ್ಟೇಷನ್ ಕಡೆ ಬಂದಿದ್ಯಾ? ಬಂದಿದೆ. ನಮ್ಮ ಬೀಟ್ ಅವರು ನಿಮ್ಗೆಲ್ಲ ಹೇಳಿದ್ದಾರೆ. ಅದೇ ರೀತಿ ಬಹಳ ಜಾಗೃತರಾಗಿರಿ. ಯಾರು ವ್ಯಾಲಿಡ್ ವೀಸಾ ಇದೆ, ವ್ಯಾಲಿಡ್ ಪಾಸ್ಪೋರ್ಟ್ ಇದ್ದಾರೆ, ಅವರು ಉಳ್ಕೊಳ್ಳಿ ವಿತ್ ಜೆನ್ಯೂನ್ ರೀಸನ್ ಅಲ್ಲಿ.
ಈ ವೇಳೆ ಕ್ರೈಂ ವಿಭಾಗದ ಪಿಎಸ್ಐ ಸುಧಾ ಅಘನಾಶಿನಿ, ಮುಖ್ಯ ಕಡಲತೀರ, ಓಂ, ಕುಡ್ಲೆ ಸೇರಿದಂತೆ ಇನ್ನಿತರ ಕಡಲತೀರಗಳ ಹೋಟೆಲ್, ರೆಸಾರ್ಟ್ ಮಾಲಕರು ಪಾಲ್ಗೊಂಡಿದ್ದರು.
ಬೆಳಗಾವಿಯಲ್ಲಿ ಎಂಇಎಸ್ ಕಾರ್ಯಕರ್ತರು ಕನ್ನಡ ಬಾವುಟ ಸುಟ್ಟಿದ್ದನ್ನ ಹಾಗೂ ಸಂಗೊಳ್ಳಿ ರಾಯಣ್ಣ, ಛತ್ರಪತಿ ಶಿವಾಜಿ, ಬಸವೇಶ್ವರರ ಪುತ್ಥಳಿಗೆ ಅವಮಾನ ಮಾಡಿದ್ದನ್ನ ಖಂಡಿಸಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಹಾಗೂ ಜಿಲ್ಲೆಯ ಸಾಹಿತಿಗಳ ಉಪಸ್ಥಿತಿಯಲ್ಲಿ ದಾಂಡೇಲಿಯಲ್ಲಿ ಪ್ರತಿಭಟನಾ ಸಭೆ ನಡೆಯಿತು.
ಈ ಸಂದರ್ಭದಲ್ಲಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು, ಈ ನೆಲದ ಅಸ್ಮಿತೆಗೆ ಧಕ್ಕೆಯಾಗುವಂತಹ ಕೆಲಸವನ್ನ ಯಾರೇ ಮಾಡಿದ್ರೂ ಕನ್ನಡ ಸಾಹಿತ್ಯ ಪರಿಷತ್ತು ಸಹಿಸುವುದಿಲ್ಲ. ಇದನ್ನ ಆಡಳಿತ ಗಂಭೀರವಾಗಿ ಪರಿಗಣಿಸಿ ಸಂಬಂಧಿಸಿದವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ನಾಡದ್ರೋಹದ ಕೆಲಸ ಮಾಡುವ ಸಂಘಟನೆಗಳನ್ನ ನಿಷೇಧಿಸಬೇಕು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಮಾತನಾಡಿ, ಈ ಸಮಸ್ಯೆಯು ಸೌಹಾರ್ದಯುತವಾಗಿ ಬಗೆಹರಿಸಲು ತಜ್ಞರ ಸಮಿತಿ ಮಾಡಲು ನಿರ್ಧರಿಸಿದ್ದೇವೆ. ನಾಡು ನುಡಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಯಾರೇ ಮಾಡಿದ್ರೂ ಕನ್ನಡ ಸಾಹಿತ್ಯ ಪರಿಷತ್ತು ಕಾನೂನಾತ್ಮಕವಾಗಿ ಹೋರಾಟ ನಡೆಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ doctor R G Gundi, Mohan Habbu, Rohidas Nayak, P R Nayak, S D Hegde, doctor Siddalinga Vastrada, Padmashri Tulasigowda, Madev Velipa, Subray Bhatta Bakkala, Beeranna Nayak Mogata, doctor Padmanabha Chabbi, Gangadhara Kolagi, Sahadevappa Nadigera, Yashwant Naik, Bhaskar Gaonkar, Murtaza Hussain Anehosur, Dundappa Gulura, U S Patil, Keerthi Gaonkar, Mohan Halwai, Sumangala Angadi, Chandrakant Angadi, Satish Naik, Anil Dandagala, T S Balamani, S Prakash Shetty, Narayan Naik, Madhav Nayak, doctor Mahesh Galikatte, Babu Sheikh, Gopalakrishna Nayak, Jagadish Nayak, Suresh Kamath, D Samson, Mushtaq Sheikh ಮುಂತಾದವರು ಭಾಗವಹಿಸಿದ್ದರು.
ಹೊನ್ನಾವರ ತಾಲೂಕಿನ ಮಂಕಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ರಿಕ್ಷಾ ಹಾಗೂ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘ ಹಾಗೂ ಸಾರ್ವಜನಿಕರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸಮಸ್ಯೆ ಬಗೆಹರಿಸಿ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ನೀಡಿದ್ದಾರೆ.
ನಮ್ಮ ಆಗ್ರಹಕ್ಕೆ ಸೂಕ್ತ ರೀತಿಯ ಸ್ಪಂದನೆ ಹತ್ತು ದಿನದಲ್ಲಿ ಸಿಗದೇ ಇದ್ದರೆ ಮುಂದಿನ ದಿನದಲ್ಲಿ ಸಂಘಟಿತ ಪ್ರತಿಭಟನೆ ಮಾಡುವುದರ ಜೊತೆಗೆ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಹಿಂದೆ ಇದ್ದ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಎರಡು ಗ್ರಾಮ ಪಂಚಾಯಿತಿಗಳನ್ನ ಸೇರಿಸಿ ಈಗಾಗಲೇ ಮಂಕಿ ಪಟ್ಟಣ ಪಂಚಾಯತ್ ಆಗಿ ಘೋಷಣೆ ಮಾಡಿ ಉಳಿದ ಎರಡು ಗ್ರಾಮ ಪಂಚಾಯತನ್ನ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಸೇರಿಸಿರುವುದರಿಂದ ಮಂಜೂರಿಯಾದ ಕ್ರಿಯಾಯೋಜನೆಯಲ್ಲಿ ಸೇರಿಸಿರುವ ಕಾಮಗಾರಿಗಳಾದ ಬಾವಿ ನಿರ್ಮಾಣ, ಶೌಚಾಲಯ ನಿರ್ಮಾಣ, ಇಂಗುಗುಂಡಿ ನಿರ್ಮಾಣ, ಕೊಟ್ಟಿಗೆ ನಿರ್ಮಾಣ, ಕೃಷಿ ಹೊಂಡ, ಕೃಷಿ ಕಾಲುವು ಮನೆ ಸಂಖ್ಯೆ ಬದಲಾವಣೆ, ಹೊಸ ಮನೆ ಸಂಖ್ಯೆ ನೀಡುವುದು, ಮನೆ ಮಂಜೂರಿ ಬಿಲ್ಲುಗಳ ಪಾವತಿ ಸಮಸ್ಯೆಗಳನ್ನ ಹೋಗಲಾಡಿಸಬೇಕು. ಇಲ್ಲಿರುವ ಮಂಕಿ ಪ್ರಾಥಮಿಕ ಆರೋಗ್ಯ ಕೇಂದ್ರವು ಕಾರವಾರದಿಂದ ಮಂಗಳೂರು ತನಕ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವುದರಿಂದ ಏಕೈಕ ಆಸ್ಪತ್ರೆಯಾಗಿರುತ್ತದೆ. ಆದ ಕಾರಣ ಈ ಆರೋಗ್ಯ ಕೇಂದ್ರವನ್ನ ಸಮುದಾಯದ ಆರೋಗ್ಯ ಕೇಂದ್ರವಾಗಿ ಮೇಲ್ದರ್ಜೆಗೆ ಸೇರಿಸಬೇಕು ಹಾಗೂ ಇಲ್ಲಿ ಹೆಚ್ಚಿನ ವೈದ್ಯಾಧಿಕಾರಿಗಳನ್ನ, ಇತರೆ ಅವಶ್ಯಕ ಸಿಬ್ಬಂದಿಗಳನ್ನ ನೇಮಿಸಬೇಕು. ಮಂಕಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಇಡಗುಂಜಿ ಕ್ರಾಸ್ನಿಂದ ಮಂಕಿ ಅನಂತವಾಡಿಯವರೆಗೆ ನೂರಾರು ವಿದ್ಯಾರ್ಥಿಗಳಿಗೆ ಬಸ್ ಸೌಕರ್ಯ ಕಲ್ಪಿಸಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ನಾಯ್ಕ್, ಶಂಕರ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ಲಂಬುಗೌಡ, ರಾಮಾ ನಾಯ್ಕ್, ಹರೀಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸುಬ್ರಹ್ಮಣ್ಯ ನಾಯ್ಕ್, ನಾಗೇಶ್ ನಾಯ್ಕ್, ಈಶ್ವರ್ ನಾಯ್ಕ್, ನಾಗರಾಜ್ ನಾಯ್ಕ್, ಫಕೀರ್ ಜಕ್ರಿಯಾ ಸಾಹೇಬ್, ಮಾಬ್ಲು ನಾಯ್ಕ್, ಬಾಬು ನಾಯ್ಕ್ ಸೇರಿದಂತೆ ರಿಕ್ಷಾ ಚಾಲಕ, ಮಾಲಕರು ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.